Shazil Ahmed ಅಂತ ಕಾಂಗ್ರೆಸ್ ವತಿಯಿಂದ. ಯಾವಾಗಲೂ ಬಿ ಜೆ ಪಿಯವರು JawaralalNehru ಬಗ್ಗೆ ಟೀಕೆ ಮಾಡ್ತಿರ್ತೀರ ನೀವೆಲ್ಲ. ಏನೇನು ಮಾಡೋರೆ, ಎಷ್ಟು I M ಮಾಡೋರೆ, ಎಷ್ಟು I I T ಮಾಡೋರೆ, ಎಷ್ಟು ಡ್ಯಾಮ್ಗಳು ಕಟ್ಟೋರೆ, ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ ಅಂತ ಒಂದು ಹೆಸರು ಒಂದು ಅವ್ರಿಗೆ ಪ ಇದು ಸಿಕ್ಕಿದೆ. ಅದೇ ಆರ್ ಎಸ್ ಎಸ್ ಏನು ಮಾಡೋರೆ, ಸ್ವಾತಂತ್ರ್ಯ ಕೊಡುಗೆ ಏನು ಅಂತ ನೋಡ್ರಿ, ಝೀರೋ ಅಂತ ಬಂತು. ಸೊ ನಿಮ್ಮ ಹತ್ರ ಇವಾಗ ಇಲ್ಲೇ ಇದೆ ನೋಡಿ ಸರ್,
ಎಲ್ಲಿ ನೋಡಿದ್ರಿ ನೀವು? ಅಲ್ಲಲ್ಲ, ಅದು ಝೀರೋ ಅಂತ ಬಂದಿದ್ದ ವೆಬ್ಸೈಟ್ ಯಾವುದು ಅಂತ?
ವಿಕಿಪೀಡಿಯಾ ಅಂತಾರೆ, ವಿಕಿಪೀಡಿಯಾ ಅಂತಾರೆ, ಗೂಗಲಲ್ಲಿ ನೋಡಿದೆ.
ಬ್ರದರ್, ವಿಕಿಪೀಡಿಯಾದಲ್ಲಿ ಅದೆಲ್ಲ ಇಲ್ಲ. ವಿಕಿಪೀಡಿಯಾದಲ್ಲಿ ಝೀರೋ ಅಂತ ಬಂದಿದೆ ಅಂತ ನೀವು ತೋರಿಸ್ಬಿಡಿ brother.
R S S had no role in India's freedom struggle. History shows how patriotic the R S S really is. A few months ಅಂದರೆ ಗೋಡ್ಸೆ ಹೆಂಗ್ ಸಾವ್
ಯಾವುದಿದು?
ಅಯ್ಯನಿಲ್ಲ, ಯಾವ ಸ್ಕೂಲಿಂದು ಯಾವ
ಅಯ್ಯಪ್ಪ ಅಪ್ಪ ಅಯ್ಯಯ್ಯಪ್ಪ
ಯಾವ ಡೈರೆಕ್ಟರ್ ಕೆಲಸ ಮಾಡಿದ್ದಿಲ್ಲ?
ಕನಿಷ್ಠದಲ್ಲಿ ಕಾಫಿ ಟೀ ಕೊಡ್ತಾ ಇದ್ದೇನೆ.
ನೀವು ಕಾಂಗ್ರೆಸ್ ಪಾರ್ಟಿದು ಯಾವುದೋ ಒಂದು ಪಾಂಪ್ಲೆಟ್ ಹೊಡ್ಕೊಂಡ್ ಬಂದ್ಬಿಟ್ಟು ಇದು ದೇಶದ
ಆಯ್ತು. ಇವಾಗ
ಎಲ್ಲ Shajil Shajil let us discuss future.
ಇತಿಹಾಸ ಅಂತ ಅಂದ್ಬಿಟ್ರೆ ಹೋಗ್ಲಿ. ನೀವು ಹೇಳಿ, ನೆಹರು ಬಗ್ಗೆ ನೀವು ಮಾತನಾಡ್ತಿದ್ರೆ ಹೇಳಿ, ಹೋಗ್ಲಿ.
ನೆಹರು ಕೊಡುಗೆ ಅಷ್ಟೊಂದಿದ್ರು ಯಾಕೆ ಟೀಕೆ ಮಾಡ್ತೀರಾ? ಆರ್ ಎಸ್ ಎಸ್ ಕೊಡುಗೆ ಏನಿತ್ತು ಸ್ವಾತಂತ್ರ್ಯಕ್ಕೆ ನಾನು ಕೇಳ್ತಿರೋ ಪ್ರಶ್ನೆ.
ಆಗ್ಲಿ. ನೆಹರು ಅವರ ಕೊಡುಗೆ ಬಗ್ಗೆ ನೆಹರು ಅವರ ಕೊಡುಗೆ ಬಗ್ಗೆ ಬಹಳ ಒಂದು ಭ್ರಾಂತಿ ರೀತಿ ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ ಅವು ಇವು ಎಲ್ಲ ಇದೆ. ನಾನು ಒಂದು ಭಾಳ ಬಿ ಜೆ ಪಿಯವನಾಗಿರಲಿ ಇನ್ಯಾವುದೇ ಪಾರ್ಟಿಯವರಾಗಲಿ, ನಾನು ಒಂದಂತೂ ಹೇಳ್ತೀನಿ, ದೇಶದ ಪ್ರತಿಯೊಬ್ಬ ಪ್ರಧಾನಮಂತ್ರಿಯೂ ಕೂಡ ದೇಶದ ಪ್ರಗತಿಗೆ ತಮ್ಮದೇ ಆದಂಥ ಒಂದು ಪಾಸಿಟಿವ್ ಕಾಂಟ್ರಿಬ್ಯೂಷನ್ನ ಕೊಟ್ಟಿದ್ದಾರೆ.
You are unbelievable ಐಸೆ. ಅಬ್ಬಬ್ಬ.
Okay,
ಆ ಕಾರಣಕ್ಕೋಸ್ಕರನೇ ನಮ್ಮ ಪ್ರಧಾನಮಂತ್ರಿಗಳು ದೆಹಲಿಯಲ್ಲಿ ಎಲ್ಲ ಪ್ರಧಾನಮಂತ್ರಿಗಳಿಗೂ ಸನ್ಮಾನ ಕೊಡುವಂಥ, ಗೌರವ ಕೊಡುವಂಥ ದೇಶದ ಪ್ರಥಮ ಪ್ರೈಮ್ ಮಿನಿಸ್ಟರ್ಸ್ ಮ್ಯೂಸಿಯಮನ್ನು ಮಾಡಿತು. ಅದರಲ್ಲಿ ಕಾಂಗ್ರೆಸ್ನವ್ರಿಗಾಗಿದ್ದ ಸಮಸ್ಯೆ ಏನು ಅಂತಂದರೆ, ಗಾಂಧಿ ಪರಿವಾರ, ನೆಹರು ಪರಿವಾರ ಬಿಟ್ಟು ಬೇರೆ ಪ್ರೈಮ್ ಮಿನಿಸ್ಟರ್ಗಳನ್ನೂ ಅಲ್ಲಿ ಇಟ್ಬಿಟ್ರಲ್ಲ, ನಮ್ಮೊಬ್ರದ್ದೇ ಭಜನೆ ನಡೀತಾ ಇರಬೇಕಿತ್ತು, ಈಗ ಬೇರೆ ಅವರದ್ದು ಬಂದ್ಬಿಟ್ರು ಅನ್ನೋದು ಅವ್ರಿಗೆ ಬೇಜಾರಾಯ್ತೆ ಹೊರತು ನಾವೆಂದೂ ಕೂಡ ನೆಹರು ಅವರಾಗಿರಲಿ ಮತ್ತೊಬ್ಬರಾಗಲಿ ದೇಶಕ್ಕೆ ಅವ್ರು ಏನೂ ಮಾಡಲಿಲ್ಲ ಅನ್ನುವಂಥ ಬ್ಲ್ಯಾಂಕೆಟ್ ಒಪಿನಿಯನನ್ನು ಎಂದೂ ಕೊಟ್ಟಿಲ್ಲ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಆದರೆ ಒಂದು ಫ್ಯಾಕ್ಟ್ ನಿಮ್ಮ ಎದುರುಗಡೆ ಇಡಕ್ಕೆ ಇಚ್ಛೆ ಪಡ್ತೀನಿ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಅಜಿತ್, ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ದೇಶದ ಯುವಕರು ಮತ್ತು ರಾಜಕೀಯದ ಬಗ್ಗೆ ಆಸಕ್ತಿ ಇರುವಂಥವ್ರು ಇದನ್ನು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ವಿಶ್ವದ ಆರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಇತ್ತು.
ರಿಯಲಿ ಆರನೇ ಅತಿ ದೊಡ್ಡ
ಎಸ್,
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಆರ್ಥಿಕ.
ವಿಶ್ವದ ಆರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ದೇಶ ಇತ್ತು.
Okay,
When nineteen forty seven, ಯಾವಾಗ?
seven. Okay,
Despite one thousand years of ಕಾಲನೈಸೇಷನ್, ಅರಬಿಕ್ ಕಾಲನೈಸೇಷನ್ ಮತ್ತು ಬ್ರಿಟಿಷ್ ಕಾಲನೈಸೇಷನ್, ಇದೆರಡು ಆದಮೇಲೂ ಕೂಡ ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ದೇಶ ಸ್ವಾತಂತ್ರ್ಯ ಬರುವಂಥ ಟೈಮ್ನಲ್ಲಿ ವಿಶ್ವದ ಆರನೇ ಅತಿ ದೊಡ್ಡ ರಾಷ್ಟ್ರ ಆರ್ಥಿಕ ಶಕ್ತಿಯಾಗಿತ್ತು.
ಬ್ರಿಟಿಷರ್ ಕೊಳ್ಳೆ ಹೊಡೆದ ಮೇಲೂ
ನೆಹರು ಅವರ ಆರ್ಕಿಟೆಕ್ಟ್ ಆಫ್ ಮಾಡರ್ನ್ ಇಂಡಿಯಾ ಅಂತ ಕರೆಸ್ಕೊಳ್ಳುವಂಥ ನೆಹರು ಅವರ ಯಶಸ್ವಿ ಆಡಳಿತ ಅವಧಿ ಕಂಪ್ಲೀಟ್ ಆಗಿ nineteen sixty five nineteen sixty eight ಟೈಮ್ನಲ್ಲಿ ಚೈನಾ ಜೊತೆ ಯುದ್ಧ ಮಾಡಿ ಯುದ್ಧದಲ್ಲಿ ಸೋಲಾದ ನಂತರದ ದಿನಗಳಲ್ಲಿ ಭಾರತ ವಿಶ್ವದ ಆರ್ಥಿಕ ಪುಟದಲ್ಲಿ ಹನ್ನೆರಡನೇ, ಹದಿಮೂರನೇ, ಹದಿನಾಲ್ಕನೇ ಸ್ಥಾನಕ್ಕೆ ಕೆಳಗೆ ಬಂದಿತ್ತು.
ಹಾ, ರೋಡಲ್ಲಿ ಲೆಕ್ಕಂಡ, ನಲ್ಲಿ ಲೆಕ್ಕಂಡ, ಬಲ್ಪಲ್ಲಿ ಲೆಕ್ಕಂಡ, ಹಾಳಾಗೋಗ್ಲಿ ಒಳ ಚರಂಡಿಲು ನೆಕ್ಕಂಬಿಟ್ಟ.
ನೆಟ್ ಎಸೆನ್ಸ್ ಆಗಿ ನೀವು ಸಮರಿ ಮಾಡಬೇಕು ಅಂತಂದರೆ, ನೆಹರು ಅವರು ಆಡಳಿತವನ್ನು ಪ್ರಾರಂಭ ಮಾಡಿದಾಗ ಆರನೇ ಸ್ಥಾನದಲ್ಲಿದ್ದವರು ನಾವು ಹದಿನಾಲ್ಕನೇ ಸ್ಥಾನಕ್ಕೆ, ಹನ್ನೆರಡನೇ ಸ್ಥಾನಕ್ಕೆ ಕುಸಿದು ಬಂದಿದ್ವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿಗಳಾಗಿ ನೆಹರು ಅವರಿಂದ ಅಧಿಕಾರ ಸ್ವೀಕಾರ ಮಾಡಿದಾಗ ದೇಶದಲ್ಲಿ ತಿನ್ನಕ್ಕೆ ಅನ್ನ ಕೂಡ, ಗೋಧಿ ಕೂಡ ಅವತ್ತಿರಲಿಲ್ಲ.
ಅಮೆರಿಕದಿಂದ ಬರಬೇಕು.
ಅಮೆರಿಕದಿಂದ ಆಮದು ಮಾಡ್ಕೊಳ್ಬೇಕಾಯ್ತು. ಪ್ರಧಾನಮಂತ್ರಿಗಳಾಗಿ ಅವರು ದೇಶದ ಜನಕ್ಕೆ ಒಪ್ಪತ್ತು ಊಟ ಮಾಡಿ ಅಂತ ಹೇಳಿ ದೇಶದ ಜನಕ್ಕೆ, ಬಡವರಿಗೆ, ನಮ್ಮ ಕೈಲಿ ನಿಮಗೆ ಆಹಾರ ಕೊಡುವಂಥ ಶಕ್ತಿ ಇಲ್ಲ ಇವತ್ತು, ದಯವಿಟ್ಟು ಒಪ್ಪತ್ತು ಊಟ ಮಾಡಿ ಅಂತ ಕೇಳುವಂಥ ದೈನೇಸಿ ಸ್ಥಿತಿಗೆ ದೇಶದ ಪ್ರಧಾನಮಂತ್ರಿ ಬಂದಿದ್ರು.
ಹಂಗಾಗಿತ್ತ ಪರಿಸ್ಥಿತಿ. ಮುಂದಕ್ಕೆ ಏನಾಯ್ತಣ್ಣ?
ಮುಂದುವರೆದು ಸಾವಿರದ ಒಂಬೈನೂರ ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿಯವರು ದೇಶದ ಚುಕ್ಕಾಣಿ ಹಿಡಿದ್ರು. ನಾವು ಹದಿನಾಲ್ಕು, ಅವರದ್ದು ಕಾಂಟ್ರಿಬ್ಯೂಷನ್ ಏನಿತ್ತು ಅಂತಂದರೆ ಹದಿನಾಲ್ಕನೇ ಸ್ಥಾನದಿಂದ ಕೆಳಗೆ ಬರಲಿಲ್ಲ ನಾವು, ಅದನ್ನೇ ಮೇಂಟೈನ್ ಮಾಡ್ಕೊಂಡಿದ್ರು, ಮೇಲ್ ಬರಲೇ ಇಲ್ಲ, ಅಲ್ಲೇ ಇದ್ವಿ ನಾವು. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಲಿಬರಲೈಸೇಷನ್ ಪ್ರಾರಂಭ ಆದ ಸಂದರ್ಭದಲ್ಲಿ ಹದಿಮೂರು ಹದಿನಾಲ್ಕನೇ ಸ್ಥಾನದಿಂದ ಹಿಡಿದು ನಾವು ಹನ್ನೆರಡು ಹದಿಮೂರನೇ ಸ್ಥಾನಕ್ಕೆ ಬಂದ್ವಿ.